ಆದ್ದರಿಂದಲೇ ಸಂವಿಧಾನ ವಿರೋಧಿಯಾದಂತಹ ಈ ವಕ್ಫ್ ತಿದ್ದುಪಡಿಯ ವಿರುದ್ಧ ಇಡೀ ದೇಶದಾದ್ಯಂತ ಜನಾಕ್ರೋಶ ಭುಗಿಲೆದ್ದಿದೆ. ನಮ್ಮ ಉಲಮಾಗಳು ನಾಯಕತ್ವ ಕೊಟ್ಟು ಇಲ್ಲೊಂದು ಪ್ರತಿಭಟನೆ ಮಾಡಬೇಕಾದಂತಹ ಅನಿವಾರ್ಯತೆ ಬಂದಿರುವುದು ಆ ಹದಿನೆಂಟನೇ ತಾರೀಕು Mangaluru ಇನ ಹೊರವಲಯದ ಅಡ್ಯಾರ್ ಅಡ್ಯಾರ್ ಕಣ್ಣೂರಿನಲ್ಲಿ ಶಾ ಗಾರ್ಡನ್ನಲ್ಲಿ ನಾವು ಬೃಹತ್ತಾದಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಕರೆದಿದ್ದೀವಿ.
ಅದರಲ್ಲಿ ಬೇರೆ ಎಲ್ಲೂ ಇಲ್ಲದಂತಹ ಕಾನೂನನ್ನು ಮುಸಲ್ಮಾನರ ವಕ್ಫಿನಲ್ಲಿ ತರಲಾಗಿದೆ. ಇದು ತಾರತಮ್ಯ.
ಮುಸ್ಲಿಂ ಉಮ್ಮತ್ತಿನ ಸಮುದಾಯದ ಎಲ್ಲ ವಿಚಾರಗಳಲ್ಲೂ ಕೂಡ ಬಹಳ ನೇರವಾಗಿ ಭಾಗಿಯಾಗುವಂಥ ಒಂದು ವಿಚಾರ. ನಮ್ಮ ಮಸೀದಿ, ನಮ್ಮ ಮದರಸ, ನಮ್ಮ ಸಹ ಮೂಲಭೂತವಾದ ಹಕ್ಕು, ನಮ್ಮ ಸೊತ್ತಿನ ಹಕ್ಕು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಎಲ್ಲದರ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವಂಥ ಒಂದು ಕರಾಳ ಕಾನೂನು ಅಂತ ಹೇಳ್ಬೋದು ಇದರ ಬಗ್ಗೆ.
सरकार ने, हुकूमत ने जो कानून पास किया है वो हिंदुस्तान के कानून के ख़िलाफ़ है, मुसलमानों के ख़िलाफ़ है और बाबा साहब ने जो संविधान बना के दिया है उसके भी ख़िलाफ़ है।
ಇವತ್ತು ನಾವು ಕರೆದ ವಿಶೇಷ ಒಂದು ಪತ್ರಿಕಾಗೋಷ್ಠಿ ನಿಮಗೆ ಗೊತ್ತಿದೆ, ದೇಶದಾದ್ಯಂತ ಅಲ್ಪಸಂಖ್ಯಾತರು, ಅದರಲ್ಲೂ ಮುಸಲ್ಮಾನರಿಗೆ ಅವರ ಸ್ವಾತಂತ್ರ್ಯದ, ಅದೇ ರೀತಿಯಲ್ಲಿ ಮುಸ್ಲಿಂ ಸಮುದಾಯದ ಆ ದೊಡ್ಡದಾದಂಥ ಒಂದು ಆ ಮುಂದಿನ ದಿನಗಳಲ್ಲಿ ದೊಡ್ಡ ಆಘಾತವಾಗುವಂತಹ ಒಂದು ಕಾಯ್ದೆಯನ್ನು ಅದನ್ನು ಈಗಾಗಲೇ ಕೇಂದ್ರ ಸರ್ಕಾರ ತಂದಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದನ್ನು ಮುಸ್ಲಿಂ ಸಮುದಾಯದ ಅಭಿವೃದ್ಧಿ ಮತ್ತು ಮುಸ್ಲಿಂ ಸಮುದಾಯದ ಸಬಲೀಕರಣ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಇದರಲ್ಲಿ ನಮಗೆ ಕಾಣುತ್ತಾ ಇರೋದು, ಈ ತಿದ್ದುಪಡಿಯಲ್ಲಿ ಸಂಪೂರ್ಣವಾಗಿ ಮುಸ್ಲಿಂ ಸಮುದಾಯದ ಮುಸಲ್ಮಾನರೇ ದಾನ ನೀಡಿ ಮುಸ್ಲಿಂ ಸಮುದಾಯದ ಬಡವರಿಗೆ, ವಿಧಯ ವಿಧವೆಯರಿಗೆ, ಅದೇ ರೀತಿ ದಮನಿತರಿಗೆ ನೀಡಬೇಕಾದಂತಹ ಅದರ ಅದರ ಸೌಲಭ್ಯ ಸಿಗಬೇಕಾದರ ಉಪಯೋಗ ಸಿಗಬೇಕಾದಂತಹ ಮುಸಲ್ಮಾನರಿಗೆ ಸಿಗಬೇಕಾದಂಥ ಮುಸಲ್ಮಾನರೇ ದಾನ ಮಾಡಿದಂತಹ ಒಂದು ವಕ್ಫ್ ಸೊತ್ತಿಗೆ ಕೇಂದ್ರ ಸರ್ಕಾರದ ಅಥವಾ ಸರ್ಕಾರದ ಸ್ಪಷ್ಟವಾದ ಹಸ್ತಕ್ಷೇಪವಾಗಿದೆ. ಇದು ಸಂವಿಧಾನದ ವಿರೋಧಿಯಾಗಿದೆ. ಆದ್ದರಿಂದಲೇ ಸಂವಿಧಾನ ವಿರೋಧಿಯಾದಂತಹ ಈ ವಕ್ಫ್ ತಿದ್ದುಪಡಿಯ ವಿರುದ್ಧ ಇಡೀ ದೇಶದಾದ್ಯಂತ ಜನಾಕ್ರೋಶ ಭುಗಿಲೆದ್ದಿದೆ. ನಮ್ಮ ಉಲಮಾಗಳು ನಾಯಕತ್ವ ಕೊಟ್ಟು ಇಲ್ಲೊಂದು ಪ್ರತಿಭಟನೆ ಮಾಡಬೇಕಾದಂತಹ ಅನಿವಾರ್ಯತೆ ಬಂದಿರುವುದು ನಮಗೆ ಗೊತ್ತಿದೆ. ಭಾರತದ ಸಂವಿಧಾನ, ಭಾರತೀಯತೆ, ಇಲ್ಲಿನ ಹಿಂದೂ ಮುಸಲ್ಮಾನರ ಭಾವೈಕ್ಯತೆ, ಸೌಹಾರ್ದತೆ, ಸಹಬಾಳ್ವೆ, ಇದಕ್ಕೆ ಯಾವ ರೀತಿಯಲ್ಲೂ ಧಕ್ಕೆ ಬರಬಾರದು. ಇಲ್ಲಿ ಹಿಜಾಬು ಬಂದಾಗ ಅದೇ ರೀತಿ ಹಲವು ವಿಚಾರಗಳು, ಮುಸ್ಲಿಂ ಸಮುದಾಯದ ಸಮಸ್ಯೆಗಳು ಇಲ್ಲಿ ಬಂದಾಗಲೆಲ್ಲ ಅದು ಹಿಂದೂ ಮುಸಲ್ಮಾನರೊಂದು ಸಮಸ್ಯೆಯಾಗಿ ಮಾರ್ಪಡುವಂತಹ ಮಾರ್ಪಟ್ಟಂತಹ ಒಂದು ಇತಿಹಾಸವಾಗಿದೆ ನಮ್ಮ ದೇಶದಲ್ಲಿ ನಡೀತಾ ನಡೆದಿರುವುದು, ಅದೇ ರೀತಿ ಪ್ರಸಕ್ತವಾಗಿ ಪ್ರಸಕ್ತ ಸನ್ನಿವೇಶದಲ್ಲಿ ನಡೀತಾ ಇರುವುದು. ಇಂಥ ಒಂದು ಸನ್ನಿವೇಶ ಬರಬಾರದು. ಉಲಮಾಗಳು ಬೇಕಾದ ರೀತಿಯಲ್ಲಿ ಅನುಚರರಿಗೆ ಬೇಕಾದಂತಹ ಮಾರ್ಗ ನಿರ್ದೇಶನಗಳನ್ನು ಈಗಾಗಲೇ ನೀಡಿದ್ದಾರೆ. ಯಾವ ರೀತಿಯಲ್ಲಿ ಘೋಷಣೆ ಮಾಡಬೇಕು, ಅದೇ ರೀತಿಯಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಯಾವ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು, ಯಾವತ್ತು ಇಸ್ಲಾಮಿನ ಶರೀಯತಿನ ವಿರುದ್ಧ ಅಥವಾ ದೇಶ ವಿರೋಧವಾದಂತಹ ಅಥವಾ ಇಲ್ಲಿನ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಯಾವುದೇ ಒಂದು ಪ್ರತಿಭಟನೆ, ಅದೇ ರೀತಿ ಯಾವುದೇ ಒಂದು ಘೋಷಣೆಗಳು ಮುಸ್ಲಿಂ ಸಮುದಾಯದ ಯುವಕರಿಂದ ಬರಬಾರದು ಎಂಬ ದೊಡ್ಡದಾದಂತಹ ಒಂದು ಜವಾಬ್ದಾರಿಯುತವಾಗಿ ಆ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಉಲಮಾಗಳು ಅದನ್ನು ಮನಗಂಡು ಇವತ್ತು ಈ ಒಂದು ಹದಿನೆಂಟನೇ ತಾರೀಕು Mangaluru ಇನ ಹೊರವಲಯದ ಅಡ್ಯಾರ್ ಅಡ್ಯಾರ್ ಕಣ್ಣೂರಿನಲ್ಲಿ ಶಾ ಗಾರ್ಡನ್ನಲ್ಲಿ ನಾವು ಬೃಹತ್ತಾದಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಕರೆದಿದ್ದೀವಿ. ಆ ಪ್ರತಿಭಟನಾ ಸಮಾವೇಶದಲ್ಲಿ ಎರಡು ಕಾಜಿಗಳು, Mangaluru ಕಾಜಿಗಳಾದಂತಹ ತ್ವಾಕ ಅಹಮದ್ ಮುಸ್ಲಿಯಾರ್ ಉಸ್ತಾದ್, ಅದೇ ರೀತಿ ಉಡುಪಿ ಸಂಯುಕ್ತ ಕಾಜಿಗಳಾದಂತಹ ಜೈನುಲ್ ಉಲಮಾ ಮಾನಿ ಉಸ್ತಾದ್ ಸಮೇತವಿರುವ ಉಲಮಾಗಳು ನಾಯಕತ್ವ ಕೊಡುವಂತಹ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದಲೇ ಈ ಪ್ರತಿಭಟನೆ ಅದೇ ರೀತಿಯಲ್ಲಿ ನಮ್ಮ ಸಮಾವೇಶ ಸಂಪೂರ್ಣವಾಗಿ ಕಾನೂನು ಕಾನೂನು ರೀತಿಯಲ್ಲಿ ಅದೇ ರೀತಿ ಶಿಸ್ತುಬದ್ಧವಾದಂಥ ಒಂದು ಕಾರ್ಯಕ್ರಮವಾಗಲಿದೆ. ಅದರೊಟ್ಟಿಗೆ ಯಾಕೆ ಪ್ರತಿಭಟನೆ ಎಂದರೆ ಇವತ್ತು ನಿಮಗೆ ದೇಶದಾದ್ಯಂತ ಗೊತ್ತಿದೆ, ಈ ಒಂದು ಕಾಯ್ದೆ ಒಂದು ಆ್ಯಕ್ಟ್ ಆಗಿ ಬರುವುದಕ್ಕಿಂತ ಮುಂಚೆ ಇದೊಂದು ಮಸೂದೆ, ಈ ಬಿಲ್ಲನ್ನು ಮಂಡಿಸಿದಾಗಲೇ ಇಡೀ ಮುಸ್ಲಿಂ ಸಮುದಾಯ ಅದೇ ರೀತಿಯಲ್ಲಿ ಬುದ್ಧಿವಂತರ ಅನೇಕರು ಹೇಳಿದರು, ಈ ಒಂದು ಕಾಯ್ದೆ ಇದು ಭಾರತದ ಆರ್ಥಿಕ ಸಂಪನ್ಮೂಲತೆಗೆ ಅಥವಾ ದೇಶದ ಭದ್ರತೆಗೆ, ಅದೇ ರೀತಿ ದೇಶದ ಅಭಿವೃದ್ಧಿಗೆ ಇದರಿಂದ ಕಿಂಚಿತ್ತೂ ಪ್ರಯೋಜನವಿಲ್ಲ. ಇದು ಈ ದೇಶದ ಅತೀ ದೊಡ್ಡ ಅಲ್ಪಸಂಖ್ಯಾತ ವಿಭಾಗವಾದಂತಹ ಮುಸ್ಲಿಂ ಸಮುದಾಯವನ್ನು ದಮನಿಸುವಂತಹ ಒಂದು ಪ್ರಯತ್ನವಾಗಿದೆ. ಆದ್ದರಿಂದ ಇದನ್ನು ಇದು ಕಾಯ್ದೆಯಾಗಿ ಬರಬಾರದು ಎಂದು ದೇಶದ ಕೋಟಿಗಟ್ಟಲೆ ಜನರು ವಿನಂತಿ ಮಾಡಿದರು. ಅದನ್ನು ನಾವು ಕಾಯ್ದೆ ತಂದೇ ತೀರುತ್ತೇವೆ ಎಂಬ ಹಠದೊಂದಿಗೆ ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯನ್ನು ತಂದಿದೆ. ನಮಗೆ ಗೊತ್ತಿದೆ, ಈಗಾಗಲೇ ನಮಗೆ ಈ ಕಾಯ್ದೆಯ ವಿರುದ್ಧ ಹೋರಾಟ ಮಾಡೋಕೆ ನಮ್ಮ ಉಲಮಾ ಸಂಘಟನೆಗಳು ಸುಪ್ರೀಂ ಕೋರ್ಟಿನ ಕದ ತಟ್ಟಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅದು ಗೆಲುವಾಗಲಿದೆ, ನ್ಯಾಯ ಸಿಗಲಿದೆ ಎಂಬ ಸಂಪೂರ್ಣವಾದ ಭರವಸೆ ನಮಗಿದೆ. ಯಾಕೆಂದರೆ ಇದು ಆರ್ಟಿಕಲ್ ಹದಿನಾಲ್ಕರ ಸಮಾನತೆಯ ವಿರುದ್ಧವಾಗಿದೆ. ಅದೇ ರೀತಿ ಆರ್ಟಿಕಲ್ ಹದಿನೈದರ ಈಕ್ವಲ್ ರೈಟ್ಸ್, ಧರ್ಮಾಧಾರಿತ ತಾರತಮ್ಯ ಸಲ್ಲದು ಎಂಬ ಸಂವಿಧಾನದ ವಿರೋಧಿಯಾಗಿದೆ. ಆರ್ಟಿಕಲ್ ಇಪ್ಪತ್ತೊಂದರ ವೈಯಕ್ತಿಕ ಸ್ವಾತಂತ್ರ್ಯದ ವಿರುದ್ಧವಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯದ ಆರ್ಟಿಕಲ್ ಟ್ವೆಂಟಿ ನೈನ್ನ ವಿರುದ್ಧವಾಗಿದೆ. ಅಲ್ಪಸಂಖ್ಯಾತರ ಹಕ್ಕುಗಳ ಸ್ವಾತಂತ್ರ್ಯದ ಆರ್ಟಿಕಲ್ ಮುನ್ನೂರು ಎ ಅದರ ವಿರುದ್ಧವಾಗಿದೆ. ಅದೇ ರೀತಿಯಲ್ಲಿ ಆರ್ಟಿಕಲ್ ಇಪ್ಪತ್ತೊಂಬತ್ತರ ಅಲ್ಪಸಂಖ್ಯಾತರ ಹಕ್ಕುಗಳ ಸ್ವಾತಂತ್ರ್ಯವನ್ನು ಹರಣ ಮಾತ್ರವಲ್ಲ, ಆರ್ಟಿಕಲ್ ಮುನ್ನೂರು ಎಯ ಆಸ್ತಿಯ ಹಕ್ಕು ಅದರ ಉಲ್ಲಂಘನೆಯೂ ಆಗಿದೆ. ಆದ್ದರಿಂದ ಇದು ಮುಸ್ಲಿಂ ಸಮುದಾಯದ ಉಲ್ ಸಮುದಾಯದ ವಿರುದ್ಧ ಮಾತ್ರವಲ್ಲ, ಸಂಪೂರ್ಣವಾಗಿ ಸಂವಿಧಾನ ವಿರೋಧಿಯಾದಂತಹ ಒಂದು ಕಾಯ್ದೆಯಾದ್ದರಿಂದ ಉಲಮಾಗಳು ಎಲ್ಲರೂ ಸೇರಿ ಅದನ್ನು ವಿರೋಧ ಮಾಡೋಕೆ ದೇಶದಾದ್ಯಂತ ನಾವು ಕಾನೂನು ಕಾನೂನು ಕಾನೂನಿನೊಂದಿಗೆ ಕಾನೂನು ಚೌಕಟ್ಟಿನಲ್ಲಿ ಇಂಥ ಒಂದು ಪ್ರತಿಭಟನೆ ಮಾಡಲು ತೀರ್ಮಾನ ಮಾಡಿದ್ದೀವಿ.
ಈ ವಕ್ಫ್ ಅನ್ನೋದು ಮುಸಲ್ಮಾನ ಸಮುದಾಯವೇ ಹುಟ್ಟುಹಾಕಿದಂತಹ ಒಂದು ಸಂಸ್ಥೆ. ಆ ಸಂಸ್ಥೆಯಿಂದ ಏನೋ ಅನ್ಯರ ಆಸ್ತಿಗಳನ್ನೆಲ್ಲ ಲೂಟಿ ಮಾಡಲಾಗುತ್ತೆ ಅನ್ನುವ ರೀತಿಯಲ್ಲಿ ವ್ಯಾಪಕವಾಗಿ ಒಂದು ದೊಡ್ಡ ಪ್ರಚಾರ ಸಮಾಜದ ಮಧ್ಯೆ ನಡೀತಾ ಇದೆ. ನಿಜವಾಗಿ ಹೇಳಬೇಕಾದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಒಬ್ಬ ವ್ಯಕ್ತಿಗೆ ಆತನಿಗೆ ಇರುವಂತಹ ಧಾರ್ಮಿಕ ಹಕ್ಕು, ಅದೇ ರೀತಿ ಆ ಸಮುದಾಯಕ್ಕೆ ಒಳಪಟ್ಟಂತಹ ಧಾರ್ಮಿಕ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವ ಹಕ್ಕು ಕೂಡ ಆರ್ಟಿಕಲ್ ಇಪ್ಪತ್ತ ಆರರಲ್ಲಿ ನೀಡಲಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯವನ್ನು ಇಪ್ಪತ್ತ ಐದರಲ್ಲಿ ನೀಡಲಾಗಿದೆ. ಇಪ್ಪತ್ತಾರರ ಎ ಬಿ ಸಿ ಡಿ ಆ ರೀತಿಯಲ್ಲಿ ಸ್ವತ್ತುಗಳ ಆ ಸಂರಕ್ಷಣೆ, ಅದರ ವ್ಯವಹಾರ, ಅದರ ಅನುಮತಿಯನ್ನು ಕೂಡ ನೀಡಲಾಗಿದೆ. ಹಾಗಿರುವಂಥ ಆ ಹಾಗೇ ಇರುವಂತಹ ಒಂದು ಸ್ವತ್ತನ್ನು ಕಾನೂನಾತ್ಮಕವಾಗಿ ಮತ್ತು ಸರ್ಕಾರದ ಅಧೀನದಲ್ಲಿ ಈ ವಕ್ಫ್ ಕೇಂದ್ರ ಸಮಿತಿಯ, ಕೇಂದ್ರ ಸರ್ಕಾರದ ವಕ್ಫ್ ಕೌನ್ಸಿಲ್ ಆಗಲಿ, ರಾಜ್ಯ ಸರ್ಕಾರದ ವಕ್ಫ್ ಮಂಡಳಿ ಆಗಲಿ, ಇದನ್ನು ರೂಪಿಸುವವರು ಯಾರು? ಅವರು ಮುಸ್ಲಿಂ ಮುಸ್ಲಿಂ ಸಮುದಾಯವರಲ್ಲ, ಮೊಹಲ್ಲಾದವರೇನಲ್ಲ, ಜಮಾತ್ನವರೇನಲ್ಲ, ಸರ್ಕಾರವೇ ರೂಪಿಸುವಂತಹ ಎರಡು ಸಂಸ್ಥೆಗಳು. ಸರ್ಕಾರವೇ ಯಾಕಾಗಿ ಇದನ್ನು ರೂಪಿಸಿದೆ? ಈ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರ. ನಿಜವಾಗಿಯೂ ಈ ಸರ್ಕಾರ ಇವಾಗ ತಾನೇ ರಾಜ್ಯಸಭೆಯಲ್ಲಿ, ಅದೇ ರೀತಿ ಲೋಕಸಭೆಯಲ್ಲಿ ಮಂಡನೆ ಮಾಡಿ ಅದನ್ನು ಪಾಸ್ ಮಾಡಿ ಅಧ್ಯಕ್ಷರ, ನಮ್ಮ ದೇಶದ ರಾಷ್ಟ್ರಪತಿಗಳ ಅಂಕಿತವನ್ನು ಪಡ್ಕೊಂಡಿದ್ದಾರೆ. ಆದರೆ ಇದು ನಾವು ಹೇಳ್ತಾ ಇರೋದು ಸರ್ಕಾರವೇ ನಮಗೆ ಪ್ರಾಯೋಜಿಸಿದಂತಹ ಈ ಎರಡು ಕೌನ್ಸಿಲ್ ಮತ್ತು ಮಂಡಳಿ, ಇದನ್ನು ಇದು ಸರಿಯಾಗಿಯೇ ಇದೆ, ಸಂವಿಧಾನದ ಪ್ರಕಾರವೇ ಇದೆ. ಅಂದರೆ ಕೆಲವರು ತಪ್ಪು ಸಂದೇಶಗಳನ್ನು ನೀಡ್ತಾ ಮುಸಲ್ಮಾನರಿಗೆ ವಕ್ಫ್ ಅನ್ನುವ ಅರಬಿ ಪದದಲ್ಲಿ ಇದ್ದರೆ ಹಿಂದೂಗಳ ಅವರ ಆಸ್ತಿಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಮುಜರಾಯಿ ಇಲಾಖೆ ಇದೆ, ಸಿಖ್ಖರ ಅವರ ಆಸ್ತಿಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಅದರ ವ್ಯವಹಾರಕ್ಕೆ ಪ್ರಬಂಧಕ ಸಮಿತಿ ಇದೆ, ಗುರುದ್ವಾರ ಪ್ರಬಂಧಕ ಸಮಿತಿ ಅಂತ ಇದೆ. ಎಲ್ಲ ಧರ್ಮದವರಿಗೂ ಕೂಡ ಈ ದೇಶದಲ್ಲಿ ಅವರವರ ಧಾರ್ಮಿಕ ದತ್ತಿ ಅದನ್ನು ಸಂರಕ್ಷಣೆ ಮಾಡುವ ವ್ಯವಸ್ಥೆಗಳಿವೆ. ಅದರಲ್ಲಿ ಬೇರೆ ಎಲ್ಲೂ ಇಲ್ಲದಂತಹ ಕಾನೂನನ್ನು ಮುಸಲ್ಮಾನರ ವಕ್ಫಿನಲ್ಲಿ ತರಲಾಗಿದೆ. ಇದು ತಾರತಮ್ಯ, ಅಸಮಾನತೆಯ ಒಂದು ಭಾಗವಾಗಿರುವುದರಿಂದ ಮಾತ್ರವಲ್ಲ, ಧಾರ್ಮಿಕ ಹಕ್ಕು ಮತ್ತು ಅದೇ ರೀತಿ ಧಾರ್ಮಿಕ ಸ್ವತ್ತುಗಳ ಸಂರಕ್ಷಣೆಯ ಆ ಹಕ್ಕನ್ನು ಕೂಡ ಕಸಿದುಕೊಳ್ಳುವಂತಹ ಪ್ರಯತ್ನ ಇದರಲ್ಲಿ ಅಡಕವಾಗಿದೆ ಅಂತ ಇದರ ಬಗ್ಗೆ ಇರುವಂತಹ ತಜ್ಞರು ಇವಾಗ ತಾನೇ ಸ್ಪಷ್ಟಪಡಿಸಿದ್ದಾರೆ. ಅದೇ ರೀತಿ ಅದರ ವಿರುದ್ಧ ನಮ್ಮದೊಂದು ಧ್ವನಿ, ಇದು ಸರಿಯಲ್ಲ, ಇದು ನ್ಯಾಯಯುತವಾಗಿಲ್ಲ, ಬೇರೆ ಯಾರಿಗೂ ಇಲ್ಲದ ಬೇರೆ ಯಾರ ಧರ್ಮದ ಪಾಲನೆಯಲ್ಲಿಯೂ ಕೂಡ, ಉದಾಹರಣೆಯಾಗಿ ಹೇಳೋದಾದರೆ ಶಬರಿಮಲೆ ಅಥವಾ ಕಾಶ್ಮೀರದ ಜಮ್ಮು ಕಾಶ್ಮೀರದ ವೈಷ್ಣೋದೇವಿ, ಒಂದೆರಡು ಉದಾಹರಣೆಗಳನ್ನು ಹೇಳೋದಾದರೆ, ವೈಷ್ಣೋದೇವಿ ದೇವಸ್ಥಾನದ ಅದರ ಆ ನಿರ್ವಹಣೆ ಮಾಡಬೇಕಾದ್ರೆ ಲೆಫ್ಟಿನೆಂಟ್ ಜನರಲೇ ಆಗಿರಬೇಕು. ಒಂದು ವೇಳೆ ಲೆಫ್ಟಿನೆಂಟ್ ಜನರಲ್ ಇಲ್ಲ ಅಂದರೆ ಮುಸ ಬೇರೆ ಧರ್ಮದವರು ಆಗಿದ್ದರೆ ಹಿಂದೂ ಆಗಿರುವಂತಹ ವ್ಯಕ್ತಿಯೇ ಅಲ್ಲಿ ಅಧ್ಯಕ್ಷನಾಗಬೇಕು ಅಂತ ಅಲ್ಲಿ ನಿಯಮ ಇದೆ. ಅದೇ ಶಬರಿಮಲೆಯಲ್ಲಿಯೂ ಕೂಡ ಅಷ್ಟೇ, ಅಲ್ಲಿ ಹಿಂದೂಗಳಲ್ಲದವರು ಯಾರಿಗೂ ಕೂಡ ಅಲ್ಲಿ ಅವಕಾಶವೇ ಇಲ್ಲ. ಅದು ಸರಿ ಕೂಡ. ಎಲ್ಲ ಧರ್ಮದವರಿಗೆ ಅವರವರ ಧರ್ಮದ ಆ ಅವರ ಕ್ಷೇತ್ರಗಳನ್ನು ಸಂರಕ್ಷಣೆ ಮಾಡುವುದರ ಆ ಒಂದು ಜವಾಬ್ದಾರಿ ಅವರಿಗೆ ನೀಡುವ ನ್ಯಾಯವೂ ಕೂಡ. ಹಾಗಾದರೆ ನಮ್ಗೆ ಯಾಕೆ ಈ ಅನ್ಯಾಯ ಅಂತ ಪ್ರಶ್ನೆ ಮಾಡುವುದಕ್ಕೋಸ್ಕರ ಇದರ ಉದ್ದೇಶವೇನು? ನಮ್ಮದು ನಮಗಾಗಿ ಅಂತ ಹೇಳ್ತಾ ಹೇಳ್ತಾ ಪ್ರತಿಯೊಂದು ಕೈಕಾಲುಗಳನ್ನ ಕಡಿದು ಹಾಕುವಂತಹ, ಮುಂದೆ ಚಲಿಸ್ತಾ ಇದೆ, ಕೈಕಾಲುಗಳನ್ನು ಕಡಿದು ಹಾಕುವಂತಹ, ಕಟ್ಟಿ ಹಾಕುವಂತಹ ಪ್ರಯತ್ನ ಇದರಲ್ಲಿ ಇದೆ, ಸ್ಪಷ್ಟವಾಗಿಯೂ ಇದೆ. ಆದ್ದರಿಂದ ಇದರ ವಿರುದ್ಧ ಕಾನೂನಾತ್ಮಕವಾಗಿ, ಶಾಂತಿಯುತವಾಗಿ, ಹಾಗೆ ಒಬ್ಬ ಸಮುದಾಯದ ಪ್ರಜೆ ಎನ್ನುವ ರೀತಿಯಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಹದಿನೆಂಟರಂದು ಬೃಹತ್ತಾದ ಒಂದು ಸಭೆಯನ್ನು ಆಯೋಜಿಸಿದ್ದೇವೆ. ಅದಕ್ಕಾಗಿ ನಿಮ್ಮ ಪ್ರಚಾರವೂ ಬೇಕು. ಅದೇ ರೀತಿ ಆ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಆಗಮಿಸಬೇಕೆಂಬ ಆಮಂತ್ರಣವನ್ನು ಕೂಡ ಈ ಮೂಲಕ ಕೊಡ್ತಾ ಇದ್ದೇವೆ.
ವಿದ್ವಾಂಸರ ಒಕ್ಕೂಟವಾದ ಕರ್ನಾಟಕ ಉಲಮಾ ಕೋಆರ್ಡಿನೇಷನ್ ವತಿಯಿಂದ ನಾವು ಹಮ್ಮಿಕೊಂಡಂತಹ ಬಹಳ ದೊಡ್ಡ ಪ್ರತಿಭಟನೆಯ ಒಂದು ಸಂದೇಶವನ್ನು ಸಾರ್ವಜನಿಕರಿಗೆ ತಲುಪಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ನಮ್ಮ ಸಮಾವೇಶಕ್ಕೆ ಬರುವಂತಾಗಲು ನಿಮ್ಮ ನೆರವು ಕೋರ್ತಾ ಇದ್ದೇವೆ. ಅದಕ್ಕಾಗಿ ಪತ್ರಿಕಾ ಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮುಸ್ಲಿಂ ಸಮುದಾಯ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಕಾರಣಗಳಿಂದ ಬಹಳಷ್ಟು ದುಃಖ, ಆತಂಕ, ಅಭದ್ರತಾ ಭಾವನೆ ಮುಂತಾದ ಭಾವನೆಗಳನ್ನು ನರಳ್ತಾ ಇದೆ. ಅದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ತರುತ್ತು ತರುತ್ತಿರುವಂತಹ ವಿವಿಧ ರೀತಿಯ ಅಲ್ಪಸಂಖ್ಯಾತ ವಿರೋಧಿಯಾದ, ಮುಸ್ಲಿಂ ವಿರೋಧಿಯಾದಂಥ ಕಾನೂನುಗಳು. ಅವುಗಳಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ದಾಳಿ ಅಂತ ಹೇಳ್ಬೋದು ಈ ವಕ್ಫಿದ್ದು. ಮುಸ್ಲಿಂ ಉಮ್ಮತ್ತಿನ ಸಮುದಾಯದ ಎಲ್ಲ ವಿಚಾರಗಳಲ್ಲೂ ಕೂಡ ಬಹಳ ನೇರವಾಗಿ ಭಾಗಿಯಾಗುವಂಥ ಒಂದು ವಿಚಾರ. ನಮ್ಮ ಮಸೀದಿ, ನಮ್ಮ ಮದರಸ, ನಮ್ಮ ಸಾ ಮೂಲಭೂತವಾದ ಹಕ್ಕು, ನಮ್ಮ ಸೊತ್ತಿನ ಹಕ್ಕು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಎಲ್ಲದರ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವಂಥ ಒಂದು ಕರಾಳ ಕಾನೂನು ಅಂತ ಹೇಳ್ಬೋದು ಇದರ ಬಗ್ಗೆ. ಅದನ್ನು ಇವತ್ತು ತಂದಿದ್ದಾರೆ. ವಕ್ಫನ್ನು ಅಖಿಲ ಭಾರತ ಮಟ್ಟದಲ್ಲಿ ನಿಯಂತ್ರಣ ಮಾಡುವಂತಹ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಮತ್ತು ರಾಜ್ಯ ಮಟ್ಟಗಳಲ್ಲಿ ಕಂಟ್ರೋಲ್ ಮಾಡುವಂತಹ ಸ್ಟೇಟ್ ವಕ್ಫ್ ಬೋರ್ಡ್ಗಳು, ಇವುಗಳಲ್ಲಿ ಕಡ್ಡಾಯವಾಗಿ ಎರಡು ನಾನ್ ಮುಸ್ಲಿಂ ಮೆಂಬರ್ಸ್ ಬೇಕು ಅಂತ ಹೇಳುವುದು ಮಾತ್ರವಲ್ಲದೆ ಇಪ್ಪತ್ತೆರಡು ಮಂದಿ ಅಂಗಸಂಖ್ಯೆಯ ಸೆಂಟ್ರಲ್ ವಕ್ಫ್ ಬೋರ್ಡ್ನಲ್ಲಿ ಈಗಿನ ಕಾನೂನು ಪ್ರಕಾರ ಹನ್ನೆರಡು ಮಂದಿ ಕೂಡ ನಾನ್ ಮುಸ್ಲಿಂ ಬರುವಂಥ ಸಾಧ್ಯತೆ ಇದೆ ಈಗಿನ ಕಾನೂನು ಪ್ರಕಾರ. ಅದರಲ್ಲಿ ಮುಸಲ್ಮಾನರು ಅಲ್ಪಸಂಖ್ಯಾತರಾಗ್ತಾರೆ. ಹನ್ನೊಂದು ಮಂದಿಯ ಸ್ಟೇಟ್ ವಕ್ಫ್ ಬೋರ್ಡ್ನಲ್ಲಿ ಈಗಿನ ಕಾನೂನು ಪ್ರಕಾರ ನಾಲ್ಕು ಮಂದಿ ಮಾತ್ರ ಮುಸಲ್ಮಾನರಿಗೆ ಅವಕಾಶ, ಏಳು ಮಂದಿ ಕೂಡ ನಾನ್ ಮುಸ್ಲಿಂ ಬರ್ಬೋದು. ಅಲ್ಲೂ ಕೂಡ ಯಾವ ಸ್ವತ್ತಿನ ಸಂರಕ್ಷಣೆಗಾಗಿ ಸರ್ಕಾರಗಳು ಈ ಒಂದು ಸ್ವಾಯತ್ತ ಮಂಡಳಿಯನ್ನು ರಚಿಸಿದೆಯೋ ಅದರ ನಿಜವಾದ ಹಕ್ಕುದಾರರು ಅಲ್ಪಸಂಖ್ಯಾತರಾಗಿ ದುರ್ಬಲರಾಗುವಂಥ ಸನ್ನಿವೇಶದಲ್ಲಿ ಬರ್ತದೆ. ಮೊದಲಿದ್ದದ್ದು ಸೆಂಟ್ರಲ್ ವಕ್ಫ್ ಬೋರ್ಡಲ್ಲಿ ಚೇರ್ಮನ್ ಮಾತ್ರ ನಾನ್ ಮುಸ್ಲಿಂ ಆಗುವಂಥ ಒಂದು ಸಾಧ್ಯತೆ, ಯಾಕೆಂದರೆ ಅದು ಸೆಂಟ್ರಲ್ ಮೈನಾರಿಟಿ ಮಿನಿಸ್ಟರ್ ಆದ ಚೇರ್ಮನ್ ಆಗಬೇಕು. ಈಗ ಸೆಂಟ್ರಲ್ ವಕ್ಫ್ ಬೋರ್ಡ್ ಚೇರ್ಮನ್ ಕೂಡ ರಾಜ್ಯದ ದೇಶದ ಮೈನಾರಿಟಿ ಜಾರ್ಜ್ ಕುರಿಯನ್ರವರು. ಅಂತಹ ಒಂದು ಪರಂಪರೆ ಹಲವು ಕಾಲಗಳಲ್ಲಿ ಇತ್ತು. ಆದರೆ ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದು ಮಂದಿ ಕೂಡ ಮುಸಲ್ಮಾನರಾಗುವಂಥ ಚಾನ್ಸ್ ಇತ್ತು ಅವತ್ತು. ಇವತ್ತು ಇಪ್ಪತ್ತ ಎರಡು ಮಂದಿಯಲ್ಲಿ ಹನ್ನೆರಡು ಮಂದಿ ನಾನ್ ಮುಸ್ಲಿಂ ಬರ್ಬೋದು. ಈ ಮೂಲಕ ಇಂತಹ ಕಾನೂನುಗಳನ್ನು ತಂದುಕೊಂಡು ಒಂದು ಸಮುದಾಯದ ಅವರ ಪೂರ್ವಜರು ಕೊಟ್ಟಂತಹ ಲಕ್ಷಾಂತರ ಕೋಟ್ಯಂತರ ಮೌಲ್ಯದ ವೆಚ್ಚ ವೆಚ್ಚ ಬರುವಂತಹ ಒಂದು ಸ್ವತ್ತಿನ ಸಂರಕ್ಷಣೆಯಲ್ಲಿ ಇತರ ಧರ್ಮೀಯರನ್ನು ತರಬಾರ್ದು, ನಮಗೆ ದ್ವೇಷ ಏನೂ ಇಲ್ಲ ಅವರ ಮೇಲೆ. ಆದರೆ ಇದು ಒಂದು ಸಮುದಾಯದ ಮೇಲೆ ಮಾಡುವಂಥದ್ದು ದಾಳಿ ಅಂತ ನಾವು ನಂಬ್ತಾ ಇದ್ದೇವೆ. ಈಗಾಗಲೇ ಹೇಳಿದ ಹಾಗೆ ಸಂವಿಧಾನದ ಎಲ್ಲ ಮೂಲ ಫಂಡಮೆಂಟಲ್ ರೈಟ್ಸ್ನ ಆರ್ಟಿಕಲ್ಗಳನ್ನು ಗಮನಿಸಿದರೆ ಒಂದೊಂದು ಕ್ಲಾಸ್ಗಳಲ್ಲೂ ಕೂಡ ಒಂದೊಂದು ಕ್ಲಾಸ್ಗಳಲ್ಲೂ ಕೂಡ ಅದು ಸಂವಿಧಾನ ವಿರೋಧಿಯಾಗುವಂಥ ಒಂದು ಸಿದ್ಧಾಂತ ಬರ್ತದೆ. ಆದ್ದರಿಂದ ಈ ವಕ್ಫಿನ ಈ ಒಂದು ಅಮೆಂಡ್ಮೆಂಟ್ ಆ್ಯಕ್ಟ್ ಸಂವಿಧಾನ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ ಮತ್ತು ಮುಸ್ಲಿಂ ವಿರೋಧಿ. ಈ ಕಾರಣದಿಂದ ನಾವೆಲ್ಲರೂ ಕೂಡ ಏಕಖಂಡ ಏಕ ಒಮ್ಮತದಿಂದ ವಿರೋಧ ಮಾಡುವಂಥ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ದೇಶಾದ್ಯಂತ ವಿವಿಧ ರೀತಿಗಳಲ್ಲಿ ಪ್ರತಿಭಟನೆಗಳು ಭುಗಿಲೇಳ್ತಾ ಇದೆ. ನಮ್ಮ ಪ್ರತಿಭಟನೆ ಮುಂದಿನ ಶುಕ್ರವಾರ ಎಪ್ರಿಲ್ ಹದಿನೆಂಟರಂದು ಮೂರು ಗಂಟೆಯಿಂದ Adyar Kannur ಶಾ ಗಾರ್ಡನ್ ನಡೆಯಲಿಕ್ಕಿದೆ. ಇದರ ಪ್ರಚಾರ ಕಾರ್ಯಕ್ರಮಗಳಲ್ಲಿ ನೀವು ಕೈ ಜೋಡಿಸಿ ಲಕ್ಷಾಂತರ ಮಂದಿ ಭಾಗವಹಿಸುವ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡಬೇಕು ಅಂತ ಭಾಳ ಪ್ರೀತಿಯಿಂದ ನಿಮ್ಮೊಂದಿಗೆ ವಿನಂತಿ ಮಾಡ್ತಾ ಇದ್ದೇವೆ.
हिंदुस्तान एक ऐसा मुल्क है जहाँ पर मुख्तलिफ़ ज़ात के लोग रहते हैं। पूरी दुनिया में एक वाहिद मुल्क है जो इतनी ज़ातें रहते हैं। अल्हम्दुलिल्लाह।
बरसों से, साल साल से इस मुल्क में हिंदू, मुसलमान, सिख, ईसाई एक भाई भाई और मोहब्बत की तरह रहते हैं। सारे इंसानों को अपनी ज़ात का, अपने मज़हब का एक पर्सनल हक़ होता है। अभी जैसे हमारे जितने लीडर्स आए हैं, सब ने आपको बताया है कि वक्फ़ की जो जायदाद हैं, ये हमारे कौम के बड़ों ने, अकाबिर लोगों ने, लीडर्स ने मज़हब की हिफाजत के लिए वक्फ़ किए हैं। इसलिए इसकी हिफाजत करना हम सब लोगों की ज़िम्मेदारी है। इसलिए हमें चाहते हैं कि सरकार ने, हुकूमत ने जो कानून पास किया है वो हिंदुस्तान के कानून के ख़िलाफ़ है, मुसलमानों के ख़िलाफ़ है और बाबा साहब ने जो संविधान बना के दिया है उसके भी ख़िलाफ़ है। इसलिए इंशाअल्लाह आने वाला जुमा अठारह तारीख़ को अडियार के शाह गार्डन में तमाम मुसलमान मिलकर हम प्रतिभटना करने जा रहे हैं। इसलिए आप हज़रात पूरे इलाक़े में इसे प्रचार करें और हमारा साथ दें।
ವಕ್ಫಿನ ಪ್ರಾಪರ್ಟಿಗಳಿಗಿಂದ ಪ್ರಾಪರ್ಟಿಗಳಿಗೆ ಹಾನಿಯಾಗುವಂತಹ, ತೊಂದರೆ ಆಗುವಂತಹ ಸಂಭವವಿರುವುದರಿಂದ ಈ ಒಂದು ಸರ್ ಸಂದರ್ಭದಲ್ಲಿ ನಮ್ಮ ಉಲಮಾಗಳೆಲ್ಲ ಒಟ್ಟು ಸೇರಿ ಈ ಒಂದು ಕಾನೂನಿನ ವಿರುದ್ಧವಾಗಿ ಇದೇ ಬರುವ ಇದೇ ಬರುವ ಹದಿನೆಂಟನೇ ತಾರೀಕು ಶುಕ್ರವಾರ ಮೂರು ಗಂಟೆಗೆ ನಮ್ಮ ಅಡ್ಯಾರ್ನ ಅಡ್ಯಾರ್ ಗಾರ್ಡನ್ ಬಳಿ ಇರುವಂಥ ಒಂದು ಮೈದಾನದಲ್ಲಿ ಬೃಹತ್ತಾದಂತಹ ಲಕ್ಷೋಪಲಕ್ಷ ಮುಸಲ್ಮಾನ ಸಹೋದರರನ್ನು ಸೇರಿಸಿ ಒಂದು ಪ್ರತಿಭಟನೆಯನ್ನು ನಾವು ಮಾಡಲು ಉದ್ದೇಶಿಸಿರುತ್ತೇವೆ. ಆದ್ದರಿಂದ ಈ ಪತ್ರಕರ್ತರ ನಿಮ್ಮಲ್ಲಿ ನಮಗೆ ಹೇಳಲಿಕ್ಕಿರುವುದು, ಈ ಒಂದು ಸಭಾ ಕಾರ್ಯಕ್ರಮ, ಈ ಒಂದು ಪ್ರತಿಭಟನೆಯ ಸಮಾರಂಭವನ್ನು ತುಂಬ ಅಚ್ಚುಕಟ್ಟಾಗಿ ಹೆಚ್ಚು ನಿಮ್ಮಿಂದ ಸಾಧ್ಯವಾದಷ್ಟು ಪತ್ರಿಕಾ ಮಾಧ್ಯಮದಿಂದ ನಮಗೆ ಬೇಕಾದ ಪ್ರಚಾರವನ್ನು ನೀಡಬೇಕೆಂದು ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಭಾರತ ಸರ್ಕಾರ ಜಾರಿ ಮಾಡಿದ ವಕ್ಫ್ ತಿದ್ದುಪಡಿ ಬಿಲ್, ಅದರ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆ ಅಡ್ಯಾರ್ ಕಣ್ಣೂರಿನಲ್ಲಿ ಇದೇ ತಿಂಗಳು ಹದಿನೆಂಟರಂದು ನಡೆಯಲಿದೆ. ಲಕ್ಷೋಪ ಜನ ಜನ ಅದಕ್ಕೆ ಸೇರಬೇಕು, ನೀವೆಲ್ಲರ ಸಹಕಾರ ಅದಕ್ಕೆ ಬೇಕು ಎಂದು ನಿಮ್ಮಲ್ಲಿ ಕೋರುತ್ತೇನೆ.